ಹಾಯ್ ಎಲ್ರಿಗೂ ನಮಸ್ತೆ, ನೀವು ನೋಡ್ತಾ ಇದ್ದೀರಾ Tech Dot Kannadiga YouTube channel. ಇವತ್ತಿನ ಒಂದು ಇನ್ಫಾರ್ಮೇಶನ್ ಏನು ಅಂತಂದ್ರೆ, ನಿಮ್ಮ ಒಂದು ಫ್ರೆಂಡ್ಸ್ಗಳ ಹತ್ರ ನೀವು ಕಾಲಲ್ಲಿ ಮಾತಾಡುವಾಗ ಆಗಿರ್ಬೋದು, ಮತ್ತೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಹತ್ರ ಕಾಲಲ್ಲಿ ಮಾತಾಡುವಾಗ ಆಗಿರ್ಬೋದು, ಮತ್ತೆ ಅನ್ನೋನ್ ಪರ್ಸನ್ ಯಾರಾದ್ರೂ ಕಾಲ್ ಮಾಡಿದಾಗ ಆಗಿರ್ಬೋದು, ಈ ಒಂದು ಕಾಲ್ ರೆಕಾರ್ಡಿಂಗ್ ಆಪ್ಷನ್ ನೀವು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ಒಂದು ಟ್ಯೂನ್ ಅನ್ನೋದು ಬರುತ್ತೆ. ಈ ಒಂದು ಟ್ಯೂನ್ ನೀವು ಕೇಳಿಸ್ಕೊಳ್ಳಿ, "This call is now being recording" ಅಂತ. ಈ ಒಂದು ಟ್ಯೂನ್ ನಾನು ಹಾಕ್ತೀನಿ, ಕೇಳಿಸ್ಕೊಳ್ಳಿ.
This call is now being recorded. Call recording has now ended.
ಈ ಒಂದು ಟ್ಯೂನ್ ಯಾರಿಗೆಲ್ಲ ಬಂದಿದೆ, ಸೊ ಈ ಒಂದು ಟ್ಯೂನು ನೀವೇನಾದ್ರೂ ಅದನ್ನ ಆಪ್ಷನ್, ರೆಕಾರ್ಡಿಂಗ್ ಆಪ್ಷನ್ ನೀವು ಕ್ಲಿಕ್ ಮಾಡಿದ ತಕ್ಷಣ ಈ ಒಂದು ಟ್ಯೂನ್ ಅವ್ರಿಗೂ ಕೇಳಿಸುತ್ತೆ, ನೀವು ಕಾಲ್ ರೆಕಾರ್ಡಿಂಗ್ ನ ಮಾಡ್ಕೋತಿದ್ದೀರಾ ಅಂತ. ಮತ್ತೆ ನಿಮ್ಗೂ ಈ ಒಂದು ಸೌಂಡ್ ಕೇಳಿಸುತ್ತೆ. ಸೊ ಈ ಒಂದು ಸೌಂಡ್ ಯಾರಿಗೆಲ್ಲ ಕೇಳಿಸ್ತಾ ಇದೆ, ಸೊ ಈ ಒಂದು ಟ್ಯೂನ್ ನ ನೀವು ಯಾವ ರೀತಿ ಆಫ್ ಮಾಡ್ಕೊಳ್ಳೋದು ಪರ್ಮನೆಂಟ್ ಆಗಿ ಅಂತ ಇವತ್ತಿನ ಒಂದು ವಿಡಿಯೋದಲ್ಲಿ ಇನ್ಫಾರ್ಮೇಶನ್ ಹೇಳ್ತೀನಿ. ಸೊ ಈ ಒಂದು ಮಾಹಿತಿನ ನಿಮಗೆ ತಿಳಿಸೋಕೆ ಮುಂಚೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಯಾರೆಲ್ಲ ಹೊಸದಾಗಿ ವಿಸಿಟ್ ಕೊಟ್ಟು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕಾನ್ ಆಲ್ ಅಂತ ಸೆಲೆಕ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿಮ್ಮ ಒಂದು ಮೊಬೈಲ್ ಅಲ್ಲಿ ಕಾಲ್ ಒಂದೇ ನೀವು ಯಾರಿಗಾದ್ರೂ ಕಾಲ್ ಮಾಡ್ತೀರಲ್ವಾ, ಅಂದ್ರೆ ನಿಮ್ಮ ಒಂದು ಕಾಲ್ ಹಿಸ್ಟ್ರಿ ಎಲ್ಲಾನು ತೋರಿಸುತ್ತಲ್ವಾ, ಆ ಒಂದು ಆ್ಯಪ್ನ, ಫೋನ್ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡಿದ ತಕ್ಷಣ ಮೇಲೆ ತ್ರೀ ಡಾಟ್ ಲೈನ್ ಐತಲ್ವಾ, ಆ ಒಂದು ತ್ರೀ ಡಾಟ್ ಲೈನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಇಲ್ಲಿ ಕಾಲ್ ಹಿಸ್ಟ್ರಿ ಕೆಳಗಡೆ ಒಂದು ಸೆಟ್ಟಿಂಗ್ ಅನ್ನೋ ಒಂದು ಆಪ್ಷನ್ ಐತೆ. ಆ ಒಂದು ಸೆಟ್ಟಿಂಗ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಇಲ್ಲಿ ಹಲವಾರು ಆಪ್ಷನ್ಗಳು ಶೋ ಆಗುತ್ತೆ. ಸೊ ಆ ಒಂದು ಆಪ್ಷನ್ಗಳಲ್ಲಿ ಕಾಲ್ ರೆಕಾರ್ಡಿಂಗ್ ಅನ್ನೋ ಒಂದು ಆಪ್ಷನ್ ಐತಲ್ವಾ, ಆ ಒಂದು ಆಪ್ಷನ್ ನೋಡ್ಕೊಂಡು ನೀವು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನನ್ನ ಸ್ಕ್ರೀನ್ ವಿಡಿಯೋದಲ್ಲಿ ಆಗ್ತಾ ಇದೆ ನೋಡಿ, ಕರೆಕ್ಟಾಗಿ ನೋಡ್ಕೊಳ್ಳಿ. ನೋಡ್ಕೊಂಡು ನೀವು ಆ ಒಂದು ಸೆಟ್ಟಿಂಗ್ನ ಆಫ್ ಮಾಡ್ಕೊಳ್ಳಿ, ಕಾಲ್ ರೆಕಾರ್ಡಿಂಗ್ ಟ್ಯೂನ್ನ ರಿಮೂವ್ ಮಾಡೋದು. ಸೊ ಇಲ್ಲಿ ನೆಕ್ಸ್ಟ್ ನೀವು ಕಾಲ್ ರೆಕಾರ್ಡಿಂಗ್ ಆಪ್ಷನ್ ನೀವು ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಕೆಳಗಡೆ ಒಂದು ಆಪ್ಷನ್ ಬರುತ್ತೆ ನಿಮ್ಗೆ ಇಲ್ಲಿ, "Play audio tune instead of disclaimer" ಅಂತ. ಆ ಒಂದು ಆಪ್ಷನ್ ನೀವು ಆನ್ ಮಾಡ್ಕೊಳ್ಳಿ. ಅಲ್ಲಿ ಆನ್ ಮಾಡೋ ಟೈಮಲ್ಲಿ ನಿಮಗೆ ಅಗ್ರಿ ಅಂತ ಒಂದು ಪರ್ಮಿಷನ್ ಕೇಳುತ್ತೆ. ಆ ಒಂದು ಅಗ್ರಿ ಅನ್ನೋ ಪರ್ಮಿಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಒಂದು ಟ್ಯೂನ್ ನಿಮಗೆ, ಅಂದ್ರೆ ಕಾಲ್ ರೆಕಾರ್ಡಿಂಗ್ ಮಾಡ್ಕೊಳ್ಳುವಾಗ ಈ ಒಂದು ಟ್ಯೂನ್ ಅನ್ನೋದು ಅವ್ರಿಗೂ ಕೇಳಿಸಲ್ಲ, ನಿಮ್ಗೂ ಕೇಳಿಸಲ್ಲ. ಇವಾಗ ನೀವು ನಾನು ಹೇಳಿದಿನಲ್ವಾ, ಈ ಒಂದು ಸೆಟ್ಟಿಂಗ್ ನೀವು ಆನ್ ಮಾಡ್ಕೊಂಡು ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಈಗಲೇ ಕಾಲ್ ಮಾಡಿಬಿಟ್ಟು ಚೆಕ್ ಮಾಡಿ. ಈ ಒಂದು ಮಾಹಿತಿ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇದೇ ರೀತಿ ನೀವು ಕಾಲ್ ರೆಕಾರ್ಡಿಂಗ್ ಅಂದ್ರೆ ಟ್ಯೂನ್ನ ನೀವು ರಿಮೂವ್ ಮಾಡೋ ಒಂದು ಟ್ರಿಕ್ ಇದಾಗಿರುತ್ತೆ. ಈ ಒಂದು ಮಾಹಿತಿ ನಿಮಗೆ ಯೂಸ್ಫುಲ್ ಆಗಿದ್ರೆ ಮತ್ತೆ ಈ ವಿಡಿಯೋನ ಎಂಡ್ವರೆಗೂ ನೋಡ್ಬಿಟ್ಟು ಕೂಡ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಆಲ್ ಅಂತ ಸೆಲೆಕ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಓಕೆ ಫ್ರೆಂಡ್ಸ್, ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.